ಏ ನಾಯಿ, ನಿನ್ ನಾಯಿನಾ?
ವಾವ್,
ರವಿ ಅಣ್ಣ, ದಗೆ ನಿಂಗೆ ಹಿಡಿಸ್ತದ, ನಿಂಗೆ ಹಿಡಿಸ್ತಲ್ವೇ?
ದಗೆ ಆಯ್ತಾ ಇಲ್ವೇ? ನಾನು ಚಡ್ಡಿ ಕದನೆ ಬರೀ ಪ್ಯಾಂಟ್ ಇಕ್ಕ ಬಂದಿನ ಕಣಲ್ಲಿ ದಗೆಗ್ಲೇ.
ನಿಜವಾಗ್ಲೂ ಒಳಗೆ ಚಡ್ಡಿ ಹಾಕ್ಲಿವಣ್ಣ?
ಡೌಟ್ ಇದ್ರೆ ಬಂದು ಚೆಕ್ ಮಾಡ್ಕೋಬೇಕಾದ್ರೆ. ಚಿನ್ನಿ, ನಿನ್ನ ಹತ್ರ ಒಂದು ಲಕ್ಷ ದುಡ್ಡಿದ್ರೆ ನನಗೆ ಕೊಡ್ತೀಯಾ?
ನಿಮ್ಗಿಂತ ಹೆಚ್ಚಾ ಕೊಡ್ತೀನಿ ಕಣ್ರಿ.
ಐವತ್ತು ಸಾವಿರ ಇದ್ರೆ?
ಅದನ್ನೂ ಕೊಡ್ತೀನಿ ಕಣ್ರಿ.
ಎಂಟು ಸಾವಿರ ಇದ್ರೆ?
ಅದನ್ನ ಮಾತ್ರ ಕೊಡಲ್ಲಪ್ಪ, ಅದು ಗೃಹಲಕ್ಷ್ಮಿ ದುಡ್ಡು ಬಂದಿರೋದು ನಾಲ್ಕು ತಿಂಗಳದು.
ಮಗ, ಏನ್ಲ ಬಿಸಿಲು ಇದು, ಮಕ ಮುಚ್ಕ ಓಡಾಡುವಾಗ ಮಾಡ್ಬಿಟ್ಟೈತೆ.
ಮಕ ಮುಚ್ಕೊಂಡು ಓಡಾಡೋಕ್ ಬಲ್ಲ, ತಿಕ್ಕ ಮುಚ್ಕೊಂಡ್ ಮನೇಲಿರೋ ನಡಕ ಬಾ.
ಈ ಸಲ ಚೀಟಿ ಕಾಸು ಬರುತ್ತಲ್ಲ, ಅದ್ರಲ್ಲಿ ನಾನೊಂದು ಚಿನ್ನ ಚೈನ್ ಮಾಡಿಸ್ಕೊಬಿಡ್ತೀನಿ ಕಣೆ.
ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೊಂದು ನೆಕ್ಲೆಸ್ ಮಾಡಿಸ್ಕೊಟ್ಬಿಟ್ಟು ನೀವೇನಾರ ಮಾಡಿಸ್ಕೊಳ್ಳಿ.
ಓ ಹೌದಾ, ಸರಿ ಸರಿ, ನಮಗೇನು ಅವಶ್ಯಕತೆ ಇಲ್ಲ, ಬೇಡ ಬೇಡ ಬೇಡ, ಹಾಂ ಬೇಡ ಬೇಡ ಬೇಡ.
ಯಾರ್ದಣ್ಣ ಫೋನು?
ಬ್ಯಾಂಕಿಂದ ಕಣ, ಯಾವುದೋ ಹುಡುಗಿ ಕೈಲಿ ಫೋನ್ ಮಾಡ್ಸವ್ರೆ, ಲೋನ್ ಬೇಕಾದ್ರೆ ತಗೊಳ್ಳಿ ಕೊಡ್ತೀವಿ ಅಂತ.
ಹೌದಾ? ಮತ್ತೆ ಯಾಕೆ ಬೇಡ ಅಂದೆ, ತಗೋಬೇಕಿತ್ತಾನೆ.
ಅಯ್ಯೋ, ಈ ಬ್ಯಾಂಕ್ನವ್ರ ಸವಾಸನೆ ಬೇಡ ಸುಮ್ಮನಿರಪ್ಪ. ಬ್ಯಾಂಕ್ ಲೋನ್ ತಗೊಳ್ಳಿ ಅಂತ ಹುಡುಗಿರ್ ಕೈಲಿ ಫೋನ್ ಮಾಡಿಸ್ತಾರೆ, ರಿಕವರಿ ಮಾಡೋಕ್ಕೆ ಹುಡುಗರು ಕಳಿಸ್ತಾರೆ, ಅದಕ್ಕೆ ಬೇಡ ಅಂದೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಮಾರ್ಕೆಟ್ಗೆ ಪಾತ್ರೆ ತೊಳೆಯೋ ಮಿಷಿನ್ ಬಂದೈತಂತೆ ಹೊಸ್ದಾಗಿ, ನಮ್ಮ ಮನೆಗೆ ಒಂದು ಮಿಷಿನ್ ತಂದ್ಬಿಡೋಣ ಕಣೆ.
ನೀವೇ ಇದ್ದೀರಲ್ಲ ಪಾತ್ರೆ ತೊಳೆಯೋ ಮಿಷಿನೆಲ್ಲ ಯಾಕ್ರಿ?
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಓ ಏನ್ ಮಗ ಸಮಾಚಾರ?
ಏನೂ ಇಲ್ಲ ಕಣ, ತಿರುಪತಿಗೆ ಹೋಯ್ತಾ ಇದ್ದೆ, ನೀನು ಬಂದಿಯೇನೋ ಅಂತ ಕೇಳ್ಮ ಅಂತ ಬಂದೆ. ಬಂದಿಯಾ ತಿರುಪತಿಗೆ?
ತಿರುಪತಿಗೆ ಮೊನ್ನೆ ತಾನೇ ಹೋಗ್ ಬಂದಲ್ಲೋ, ಈಗ ತಿರ್ಗಾ ಹೋಯ್ತಾ ಇದೀಯಾ?
ಏ ಸೇಫಾಗಿ ಊರಿಗೆ ಹೋದ್ರೆ ಮತ್ತೆ ತಿರುಪತಿಗೆ ಬರ್ತೀನಿ ಅಂತ ಹರ್ಕೆ ಹೊತ್ಕೊಂಡಿದ್ದೆ ಕಣ, ಅದಕ್ಕೆ ಮತ್ತೆ ಹೋಯ್ತಾ ಇದ್ದೀನಿ. ಬಂದಿಯಾ?
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಅದೇ ಅಣ್ಣ ಬ್ಯಾಂಕಲ್ಲಿ.